ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗ್ದಾಗಿದೆ. ನೂರ ಹನ್ನೆರಡು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದವರು ಈಗ ತಮ್ಮ ತಮ್ಮ ಮನೆ ಸೇರಿ ಆಗಿದೆ. ಇಷ್ಟು ದಿನ ಅವರು ಗೆಲ್ಲಬಹುದು, ಇವರು ಗೆಲ್ಲಬಹುದು, ನಾನೇ ಗೆಲ್ತೀನ ಅನ್ನೋ ಲೆಕ್ಕಾಚಾರಗಳಿಗೆ ತೆರೆ ಬಿದ್ದಿದೆ. ಜನ ಯಾರನ್ನ ಗೆಲ್ಲಿಸ್ಬೇಕು ಅಂದ್ಕೊಂಡಿದ್ರು ಅವರೇ ಗೆದ್ದು ಬೀಗಿದ್ದಾರೆ. ಅಶ್ವಿನಿ ಗೌಡ ಮೂರನೇ ಸ್ಥಾನದಲ್ಲಿದ್ರೆ ರಕ್ಷಿತಾ ರನ್ನರ್ ಅಪ್ ಆಗಿದ್ದಾರೆ. ಹಾಗೆ ಗಿಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿಜೇತರಾಗಿದ್ದಾರೆ. ಇದೆಲ್ಲ ಆಗಿ ಎರಡು ದಿನ ಆಗ್ತಾ ಇದ್ದಂತೆ ಒಬ್ಬೊಬ್ಬರೇ ಅಸಮಾಧಾನ ಹೊರ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಬಿಗ್ ಬಾಸ್ನಿಂದ ಹೊರಬಂದ ದಿನದಿಂದಲೂ ಅಶ್ವಿನಿ ಗೌಡ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಅಶ್ವಿನಿ ಆಕ್ರೋಶ ವ್ಯಕ್ತಪಡಿಸ್ತಿರೋದು ಬಿಗ್ ಬಾಸ್ ಬಗ್ಗೆ ಅಲ್ಲ, ಕಿಚ್ಚ ಸುದೀಪ್ ವಿರುದ್ಧವೂ ಅಲ್ಲ, ಗಿಲ್ಲಿ ಬಗ್ಗೆ ಕೆಲವೊಂದಿಷ್ಟು ಮಂದಿ ಹೇಳ್ತಾ ಇರೋ ಮಾತುಗಳ ಬಗ್ಗೆ. ಜನ ಹೇಳ್ತಿರೋದಕ್ಕೂ ಗಿಲ್ಲಿ ಇರೋದಕ್ಕೂ ವ್ಯತ್ಯಾಸಗಳಿದೆ ಅಂತ ಇದೀಗ ಧ್ರುವಂತ್ ಕೂಡ ತಮ್ಮ ಮನದಾಳದ ಮಾತನ್ನ ಬಿಚ್ಚಿಟ್ಟಿದ್ದಾರೆ. ತಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರ ಅಸಲಿ ಕಹಾನಿ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಸುಮಾರು ನೂರು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದ ಧ್ರುವಂತ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ. ಅಂದ್ರೆ ಧ್ರುವಂತ್ ಕಂಪ್ಲೀಟ್ ಜರ್ನಿ ಹೀಗೆ ಇತ್ತು ಅಂತಲ್ಲ, ಸೀಕ್ರೆಟ್ ರೂಮ್ಗೆ ಹೋಗೋವರೆಗೂ ಧ್ರುವಂತ್ ಇದ್ದಿದ್ದೇ ಬೇರೆ. ನಿಜ ಹೇಳಬೇಕು ಅಂದ್ರೆ ಸೀಕ್ರೆಟ್ ರೂಮ್ಗೆ ಹೋಗೋವರೆಗೂ ಧ್ರುವಂತ್ ಯಾವಾಗ ಹೊರ ಹೋಗ್ತಾರೆ ಅಂತ ತುಂಬಾ ಜನ ಕಾದಿದ್ರು. ಇವರನ್ನ ಇಷ್ಟು ದಿನ ಯಾಕೆ ಬಿಗ್ ಬಾಸ್ ಮನೆಯೊಳಗೆ ಇಟ್ಕೊಂಡಿದ್ದಾರೆ ಅಂತ ಕಾಮೆಂಟ್ ಮಾಡಿದವರು ಇದ್ರು. ಯಾಕಂದ್ರೆ ಪ್ರತಿ ವಾರವೂ ಧ್ರುವಂತ್ ಚೇಂಜ್ ಆಗ್ತಾ ಇದ್ರು. ಈ ವಾರ ಗುಡ್ ಅನ್ಸಿದ್ರೆ ಇನ್ನೊಂದು ವಾರದಲ್ಲಿ ಕಂಪ್ಲೀಟ್ ಬದಲಾಗಿ ಇರ್ತಾ ಇದ್ರು. ಸ್ನೇಹ ಮಾಡ್ಕೊಳ್ಳೋ ವಿಷಯದಲ್ಲೂ ಹಾಗೆ, ಯಾರ ಜೊತೆಗೆ ಕೊನೆಯವರೆಗೂ ಉಳಿಯಲೇ ಇಲ್ಲ. ಇದೇ ಕಾರಣಕ್ಕೆ ಧ್ರುವಂತ್ ಬಗ್ಗೆ ಜನರಿಗೆ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗಿತ್ತು. ಆದ್ರೆ ಯಾವಾಗ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದ್ರು ಕಂಪ್ಲೀಟ್ ಬದಲಾಗಿ ಹೋದ್ರು. ಧ್ರುವಂತ್ ಅಸಲಿ ಆಟ ಆಗ ಶುರುವಾಗಿತ್ತು. ಸಿಕ್ಕಾಪಟ್ಟೆ ಫನ್ನಿಯಾಗಿ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಏನ್ ಬೇಕೋ ಆ ಕಂಟೆಂಟ್ ಕೊಡೋದಕ್ಕೆ ಶುರು ಮಾಡಿದ್ರು. ಕೊನೆ ಕೊನೆಗೆ ಧ್ರುವಂತ್ ಬಗ್ಗೆ ಸಿಕ್ಕಾಪಟ್ಟೆ ಒಳ್ಳೆ ಮಾತುಗಳು ಕೇಳ್ಬರೋದಕ್ಕೆ ಶುರುವಾಯಿತು. ಇಂಥ ಹೊತ್ತಲ್ಲೇ ಕಿಚ್ಚನ ಚಪ್ಪಾಳೆ ಸಹ ಸಿಕ್ಕಿತ್ತು. ಅದು ಬರೀ ಒಂದು ವಾರದ ಕಿಚ್ಚನ ಚಪ್ಪಾಳೆಯಲ್ಲ, ಇಡೀ ಸೀಸನ್ನ ಕಿಚ್ಚನ ಚಪ್ಪಾಳೆ.
ಧ್ರುವಂತ್ ಬಗ್ಗೆ ಕಿಚ್ಚ ಆಡಿದ ಮಾತು ಕೇಳಿ ಬಹುತೇಕರಿಗೆ ನಡುಕ ಶುರುವಾಗಿತ್ತು, ಧ್ರುವಂತ್ ಈ ಲೆವೆಲ್ಗೆ ಇದಾರ ಅಂತ. ಧ್ರುವಂತ್ಗೂ ಕೂಡ ಈ ಬಾರಿಯ ಬಿಗ್ ಬಾಸ್ ಗೆಲ್ಲೋದು ನಾನೇ ಅನ್ನೋ ನಂಬಿಕೆ ಹುಟ್ಕೊಂಡಿತ್ತು. ಆದ್ರೆ ಕಿಚ್ಚನ ಚಪ್ಪಾಳೆ ಬಗ್ಗೆಯೇ ತುಂಬಾ ಜನ ನೆಗೆಟಿವ್ ಮಾತನಾಡೋದಕ್ಕೆ ಶುರು ಮಾಡಿದ್ರು, ಇಲ್ಲ ಸಲ್ಲದ ಕಮೆಂಟ್ ಮಾಡಿದ್ರು. ಕೊನೆಗೆ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಕೂಡ ಈ ಬಗ್ಗೆ ಮಾತನಾಡಿದ್ರು. ಈ ಎಲ್ಲಾ ಬೆಳವಣಿಗೆಗಳಿಂದ ಧ್ರುವಂತ್ ಮನಸ್ಸಿಗೂ ತುಂಬಾ ನೋವಾಗಿದೆ. ಧ್ರುವಂತ್ಗೆ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗ್ತೀನಿ ಅನ್ನೋದು ಕನಸು ಮನಸ್ಸಲ್ಲೂ ಗೊತ್ತಿರ್ಲಿಲ್ವಂತೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ರೀತಿಯಲ್ಲೂ ಜೀವಿಸಿದ್ದೀನಿ, ಹೀಗಾಗಿ ನಾನೇ ಬಿಗ್ ಬಾಸ್ ಗೆಲ್ಲೋದು ಅಂದ್ಕೊಂಡಿದ್ದೆ. ಆದ್ರೆ ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು ನನ್ನ ವಿರುದ್ಧ ಕೆಲವೊಬ್ರು ಷಡ್ಯಂತ್ರ ಮಾಡಿದ್ದಾರೆ ಅಂತ. ಕೆಟ್ಟ ಕೆಟ್ಟ ಕಮೆಂಟ್, ಸುದೀಪ್ ಸರ್ ಬಗ್ಗೆಯೂ ಕಮೆಂಟ್ ಹಾಕಿದ್ದಾರೆ. ಇದೆಲ್ಲವನ್ನ ನೋಡಿ ಬೇಜಾರಾಯಿತು. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಮೇಡಮ್ ಗೆಲ್ತಾರೆ ಅಂದ್ಕೊಂಡಿದ್ದೆ. ಅವರೇ ನಿಜವಾಗ್ಲೂ ಡಿಸರ್ವ್ ಇದ್ದಿದ್ದು. ಅಲ್ಲಿದ್ದ ಎಲ್ರಿಗಿಂತ ಅಶ್ವಿನಿ ಅವರು ಅತ್ಯುತ್ತಮವಾಗಿ ಆಟ ಆಡಿದ್ರು. ಹೀಗಾಗಿ ಅಶ್ವಿನಿ ಮೇಡಮ್ ಅವರೇ ಗೆಲ್ತಾರೆ ಅಂದ್ಕೊಂಡಿದ್ದೆ. ಆದ್ರೆ ಗಿಲ್ಲಿ ಗೆದ್ದಿದ್ದಾರೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಅದರಲ್ಲೂ ಅಶ್ವಿನಿ ಅಂತೂ ಗಿಲ್ಲಿ ಬಗ್ಗೆ ಹತ್ತಾರು ಆರೋಪ ಮಾಡಿದ್ದಾರೆ. ಬಿಗ್ ಬಾಸ್ ಅನ್ನೋದು ಕಾಮಿಡಿ ಶೋ ಅಲ್ಲ, ಕಾಮಿಡಿ ಮಾಡ್ಕೊಂಡೇ ಬಿಗ್ ಬಾಸ್ ಗೆಲ್ತೀನಿ ಅನ್ನೋದಾದ್ರೆ ಬಿಗ್ ಬಾಸ್ಗೆ ಯಾಕೆ ಕಾಮಿಡಿ ಶೋಗೆ ಹೋಗಬೇಕು? ಹೆಣ್ಮಕ್ಳು ಹೀಗೆ ಪದೇ ಪದೇ ಸೋಲ್ತಾ ಇದ್ರೆ ಆಮೇಲೆ ಯಾವ ಹೆಣ್ಮಕ್ಳು ಬಿಗ್ ಬಾಸ್ಗೆ ಹೋಗಲ್ಲ ಅಂದಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮುಗಿದು ಮೂರು ದಿನ ಆದ್ರೂ ಅದರ ಹೀಟ್ ಮಾತ್ರ ಇನ್ನೂ ನಿಂತಿಲ್ಲ. ಆತ್ಮೀಯರೇ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.